ಬೋಂಡ ರೆಡಿಯಾಗಿದೆ. ತುಂಬ ತುಂಬಾ ಅದ್ಭುತ ಟೇಸ್ಟು ಇದು. ರೊಟ್ಟಿ ಚಪಾತಿ ಇದ್ರೂ ಹಚ್ಕೊಂಡು ತಿನ್ಬೋದು ಅಂತ ಬಾಯಿಗಳದೆಲ್ಲ ಹೋದಂಗಾಗತ್ತೆ ಈ ಮಳೆಗಾಲಕ್ಕೆ. ಇದು ಏಳು ಮಾಡಿಸಿದಂಥ ಬೋಂಡ ಇದು. ಅಷ್ಟೇ ಆರೋಗ್ಯ ಹೆಲ್ದಿನೂ ಇದು. ನಾವು ಆಲೂಗಡ್ಡೆ ಪಲ್ಯ ರೆಡಿ ಮಾಡಿ ಅಷ್ಟು ಜನ ರೆಡಿ ಮಾಡಿ ಮಾಡಿರೋದ್ರಿಂದ ಮಕ್ಕಳಂತೂ ತುಂಬ ತುಂಬ ಇಷ್ಟಪಟ್ಟು, ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟಪಟ್ಟು ತಿನ್ನೋ ಅಂಥ ಒಂದು ಆಲೂಗಡ್ಡೆ ಬೋಂಡ ಇದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಕಡಲೆ ಹಿಟ್ಟಿಗೆ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲಸೋಣ. ಕಡಲೆ ಹಿಟ್ಟು ಈ ಲೆವೆಲಿಗೆ ಕಲಸಿದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಹೆಸಲು, ಸ್ವಲ್ಪ ಶುಂಠಿ ಇದೆ ಕಟ್ ಮಾಡಿರೋದು, ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಬಿಡೋಣ. ಎರಡು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಹಸಿ ಶೇಂಗಾ ಹಾಕೋಣ. ಹಾಕ್ಬಿಟ್ಟು ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಬಿಡೋಣ. ಒಂದು ಬಟ್ಲಿಗೆ ಬೇಯಿಸಿರೋ ಆಲೂಗೆಡ್ಡೆನ ಸಿಪ್ಪೆ ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೊಂಬಿಡೋಣ. ನಾಲ್ಕರಿಂದ ಐದಿದೆ ಬೇಯಿಸ್ಬಿಟ್ಟು ಸಿಪ್ಪೆ. ಇವಾಗ ಬೇಯಿಸಿರೋ ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಂಬಿಡೋಣ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಕು ಎಣ್ಣೆ ಕಾಯಲಿ. ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಹಿಂಗು, ಸ್ವಲ್ಪ ಅರಿಶಿನ ಪುಡಿ ಮತ್ತು ಕಟ್ ಮಾಡಿದ್ದು ಕರಿಬೇವು ಹಾಕೋಣ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ನಾವೇನು ಮ್ಯಾಶ್ ಮಾಡಿದ್ವಲ್ಲ ಆಲೂಗೆಡ್ಡೆ, ಅದನ್ನು ಹಾಕ್ಕೊಂಬಿಡೋಣ. ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಡೋಣ. ಸ್ವಲ್ಪ ಉಪ್ಪು. ನಾವೇನು ಮಿಕ್ಸಿ ಮಾಡಿದ್ವೋ ಅದನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಕೊತ್ತಂಬರಿ ಪುಡಿ ಸೇರಿಸೋಣ. ಕೊತ್ತಂಬರಿ ಪುಡಿ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ. ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗಲೇ ನೋಡಿಬಿಟ್ಟು ಸ್ವಲ್ಪ ಉಪ್ಪು ಏನಾದ್ರು ಕಡಿಮೆ ಇದ್ದರೆ ಹಾಕಬೇಕಾಗತ್ತೆ. ನಾನು ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಹಾಕಿದ್ದೀನಿ. ಇದೇನೇ ತುಂಬಾ ಟೇಸ್ಟ್ ಇರುತ್ತೆ. ಇವಾಗ ನಾವು ಬೋಂಡನ ಯಾವ ಒಂದು ಇದಕ್ಕೆ ಕರಿತೀವೋ ಆ ಒಂದು ಇದಕ್ಕೆ ನಾವು ಉಂಡೆ ಮಾಡಿಟ್ಕೊಂಡ್ಬಿಡೋಣ.
ಇವಾಗ ನಾನು ಈ ಸೈಜಿಗೆ ಎಲ್ಲವನ್ನು ಉಂಡೆ ಮಾಡಿ ಇಟ್ಕೊ ಇಟ್ಟಿದ್ದೀನಿ. ಇವಾಗ ಎಣ್ಣೆನೂ ಕಾದಿದೆ. ಇವಾಗ ಎಣ್ಣೆನೂ ಕಾದಿದೆ ನಮಗೆ. ಹಿಟ್ಟಲ್ಲಿ ಅದ್ದಿಬಿಟ್ಟು ಉಂಡೆನ ಹಾಕ್ಬಿಡೋಣ. ಸ್ಪೂನಲ್ಲಾದರೂ ಹಾಕ್ಬೋದು, ಕೈಯಲ್ಲಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿದ್ರೆ ಒಳ್ಳೆಯದು. ಸ್ಪೂನಲ್ಲಿ ತಗೊಂಬಿಟ್ಟು ಹಾಕೋಣ, ಕೈಯಲ್ಲೂ ಬರುತ್ತೆ. ಹಿಂಗೆ ಸ್ಪೂನಲ್ಲಿ ಹಾಕ್ಬಿಟ್ಟು ಅಷ್ಟನ್ನು ಹಾಕೋಣ. ಇವಾಗ ಹಾಕಿದ್ದೀನಿ, ಟರ್ನ್ ಮಾಡೋಣ. ಸ್ವಲ್ಪ ಹೈ ಫ್ಲೇಮಲ್ಲೇ ಇದೆ ಎಣ್ಣೆ, ಎಲ್ಲವನ್ನು ಟರ್ನ್ ಮಾಡ್ಕೊಂಬಿಡೋಣ. ಹ್ಞೂ ಒಂದ್ಸಲ ಟರ್ನ್ ಮಾಡೋಣ. ಕರ್ದಿದೆ, ಇನ್ನೂ ಒಂದು ಸಲ ಟರ್ನ್ ಮಾಡೋಣ. ಮೀಡಿಯಮ್ ಉರಿನಲ್ಲೇ ಇದೆ. ಹೈ ಫ್ಲೇಮಿಂದ ಮೀಡಿಯಮ್ ಉರಿ ಮಾಡಿದ್ದೀನಿ, ನಿಧಾನಕ್ಕೆ ಕರೀಲಿ ಅಂತ. ಎಲ್ಲ ತೆಗಿಯೋಣ. ಚೆನ್ನಾಗಿ ಕರ್ದಿದೆ. ಹೈ ಫ್ಲೇಮಿಂದ ಮೀಡಿಯಮ್ ಫ್ಲೇಮಲ್ಲಿ ಕರ್ದಿದ್ದೀನಿ, ತುಂಬ ಚೆನ್ನಾಗಿ ಕರ್ದಿದೆ. ಎಲ್ಲ ತೆಕ್ಕೊಂಬಿಡೋಣ. ಎಲ್ಲ ಕರ್ದಿದ್ದೀನಿ, ತುಂಬ ಟೇಸ್ಟು, ಒಂಥರ ಎಲ್ದಿ ಅಂತಲೇ ಹೇಳ್ಬೋದು. ಆರೋಗ್ಯಕರ ಬೋಂಡ ಇದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಮಳೆಗಾಲಕ್ಕಂತೂ ಹೇಳಿ ಮಾಡಿಸಿದಂಥ ಬೋಂಡ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಕಟ್ ಮಾಡಿ ತೋರಿಸೋಣ. ತುಂಬ ಬಿಸಿ ಬಿಸಿ ಇದೆ, ತಿನ್ನಕ್ಕಂತೂ ತುಂಬ ಅದ್ಭುತ. ತಿಂತಾಯಿದ್ದರೆ ನಾಲ್ಕು ತಿಂದ ಟೀ ಜೊತೆಗೆ ತುಂಬ ಹೊಟ್ಟೆನೆ ತುಂಬ್ದಂಗಾಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.